ನಿಂತು ಬೇನೆ ಗಿಡ ಮೇಲೆ ಜೇನು ಬಿಡ್ತಿದ್ ನೋಡ್ರಿ. ಬಹಳ ಹುಳುಗಳು ತೊಂದರೆ ಕೊಡಕುಂತಿದ್ವಂತ. ಅದ್ರ ಸಲುವಾಗಿ ನಾನು ಈ ಜೇನನ್ನ ರಿಮೂವ್ ಮಾಡ್ಬಿಟ್ಟು ನೋಡ್ರಿ. ನೋಡ್ರಿ ಹೆಂಗೈತಿ ತುಪ್ಪ ಬಾಳ ಐತಿ. ಎಲ್ಲರಿಗೂ ನಮಸ್ಕಾರ. ಆದರೆ ನಾನು ನಿಮ್ಮ ಪ್ರೀತಿಯ ರಘುವೀರ ದೇಸಾಯಿ. ನನ್ನ youtube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನ youtube channel ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಇವತ್ತ ವಿಷಯ ಏನಂದ್ರ, ನಾನು ಜೇನನ್ನ ರಿಮೂವ್ ಮಾಡಕ ಹೊಂಟಿದ್ದೀನಿ. ಎದ್ರ ಸಲುವಾಗಿ ಅಂದ್ರೆ ಮನೆಯಲ್ಲಿ ಜೇನು ಹುಳಗಳು ತೊಂದರೆ ಕೊಡಕುಂತಾವಂತ, ಮತ್ತೆ ಜೇನು ಹುಳಗಳು ಕಡಿಯಕುಂತಾವಂತ. ಅದಕ್ಕ ಇವಾಗ ನಾನು ಜೇನನ್ನ ರಿಮೂವ್ ಮಾಡಕ ಹೊಂಟಿದ್ದೀನಿ. ಬರ್ರಿ, ಎದಕ್ ತಡ ಮಾಡ್ತೀರಿ? ಜೇನನ್ನ ಹೆಂಗ್ ರಿಮೂವ್ ಮಾಡ್ತೀನಿ ಅಂತ ತೋರಿಸ್ತೀನಿ, ಬರ್ರಿ. ಚಲೋ ನಡ್ರಿ. ಬಾ, ಜೇನು ರಿಮೂವ್ ಮಾಡಕ್ ಹೋಗೋಣ. ಇವಾಗ ರೋಡ್ ಕ್ರಾಸಿಂಗ್ ಮಾಡಕ್ ಕುಂತೀನಿ. ಬರ್ರಿ ಬರ್ರಿ ಹೋಗೋಣ ಬರ್ರಿ. ರೋಡ್ ಕ್ರಾಸಿಂಗ್ ಮಾಡಕ್ ಕುಂತೀನಿ, ಬರ್ರಿ ಬರ್ರಿ. ಜೇನು ಇಲ್ಲೇ ಐತಿ, ಇವತ್ತು ರಿಮೂವ್ ಮಾಡಬಿಡೋಣ. ಅವ್ರ ಮನೆಯಲ್ಲಿ ತೊಂದರೆ ಕೊಡ್ಕೊಂತಾವಂತ, ಅದ್ರ ಸಲುವಾಗಿ ಇವಾಗ ಜೇನ ರಿಮೂವ್ ಮಾಡೇ ಬಿಡೋಣಂತ. ಇವಾಗ ತಡ ಮಾಡೋದೇ ಬೇಡ, ಇವಾಗ ಜೇನ್ ರಿಮೂವ್ ಮಾಡೇ ಬಿಡೋಣ್ರಿ ಬರ್ರಿ. ಎಲ್ಲರೂ ಬಸ್ ಸ್ಟ್ಯಾಂಡಾಗ ನನ್ನ ನೋಡಕ್ ಕುಂತ್ ಬಿಟ್ರ ನೋಡ್ರಿ. ನೋಡ್ರಿ ಹೆಂಗ್ ಮಾಡ್ತೀರಿ ನೋಡ್ರಿ, ನೋಡ್ರಿ ಹೆಂಗ್ ನೋಡಕ್ ಕುಂತಾರಿ. ಎಲ್ಲ ಬಸ್ ಸ್ಟ್ಯಾಂಡಾಗ ನನ್ನ ನೋಡಕ್ ಕುಂತ್ ಬಿಟ್ರಿ ಇವ್ರು. ಹೋಗೋಣ ಬರ್ರಿಯಪ್ಪ. ಮತ್ತೇನ ಇಲ್ಲೇ ಐತಿ ಮನೆ, ಬೇನೆ ಗಿಡದಾಗ ಐತೆ ಜೇನು ರಿಮೂವ್ ಮಾಡೋಣ. ಅವ್ರಿಗೆ ಮತ್ತೆ ಭಾಳ ತೊಂದರೆ ಕೊಡ್ಕೊಂತ ಹೋಗಂತ. ಎಲ್ಲರಿಗೂ ಕೈ ಮುಗಿದು ಕೇಳಕ್ ಕುಂತೀನಿ, ಗಿಡ ಬೆಳೆಸಿ ಪರಿಸರನ ಉಳಿಸಿ, ಜನಸಂತತಿಯನ್ನು ಯಾರು ನಾಶ ಮಾಡಕ್ ಹೋಗ್ಬೇಡಿ. ಬರ್ರಿ ಹೋಗೋಣ ಬರ್ರಿ, ಜನ್ ರಿಮೂವ್ ಮಾಡೇ ಬಿಡೋಣ ಇವಾಗ. ಹಾ ಬರ್ರಿ ಬರ್ರಿ. ನಮ್ಮ ಅವರು ಅದ ನೋಡ್ರಿ, ನಮ್ಮ ಅವರು ಮಾತಾಡ್ತಾರಂತ.
ಮಾತಾಡ್ ಮಾತಾಡ್ ಮಾತಾಡ್.
ನಮಸ್ಕಾರ ರೀ ಮಾವರ, ಆರಾಮದಿರಲ್ಲ?
ಆ,
ನಮಸ್ಕಾರ ರೀ, ಆರಾಮದಿರಿ?
ಆರಾಮ, ಆರಾಮದಿರಿಲ್ಲ?
ನಮಸ್ಕಾರ ರೀ ಅಪ್ಪ. ಹಾ ಆರಾಮದಿ ನೋಡ್ರಿ.
ನೀವು ಆರಾಮದ್ರ ಸಾಕು
ಒಬ್ಬೊಬ್ರು ಹೇಳೋದು.
ಮತ್ತೇನ?
ನಮಗ.
ಹ್ಮ್ ಮತ್ತೇನಂತೀರಿ?
ನೀವು ಸಮಸ್ಯೆ ಎಲ್ಲ ನಿಮ್ಮದ.
ಹ್ಞೂ ರೀ, ಒಂದು ಜೇನ ಸಮಸ್ಯೆ ಆಗೈತಿ, ಇಲ್ಲಿ ಜೇನು ಬಿಡಿಸ್ಬೇಕು, ತೊಂದರೆ ಕೊಡಕೊಂತವಂತ ಮನೆಯಲ್ಲಿ. ಅದಕ್ಕೆ ನಾನು ಇವಾಗ ಜೇನನ್ನು ರಿಮೂವ್ ಮಾಡ್ಕೊಂತೀನಿ, ಮತ್ತೆ ಸಿಗ್ತೀನಿ ನಿಮ್ಗೆ. ಬರ್ರಿ ಬರ್ರಿ, ಓಕೆ ಓಕೆ ರೀ. ಹ್ಞೂ ರೀ, ಬರ್ರಿ ಬರ್ರಿ. ಅವರು ಮಾವಾರ, ನಮ್ಮ ಮಾವಾರ ಅವ್ರು ಎಲ್ಲಾರ. ಬರ್ರಿ, ಜೇನು ರಿಮೂವ್ ಮಾಡಬಿಡೋಣ ಇವಾಗ. ಅದನ್ನ ಇವಾಗ ತೊಂದರೆ ಆಗೈತದ ಅದಕ್ಕೆ ಮನೆಯಲ್ಲಿ ಜೇನು ರಿಮೂವ್ ಮಾಡೋಣ. ಇದ ಮನೆ ನೋಡ್ರಿ, ಮನೆ ಇಲ್ಲೇ ತೋರ್ಸ್ತೀನಿ ಬರ್ರಿ ನಿಮಗೆ. ಈ ಮನೆ ಒಳಗ ಐತಿ ಜೇನು. ಇವಾಗ ಈ ಜೇ ಈ ಮನೆ ಒಳಗ ಜೇನು ರಿಮೂವ್ ಮಾಡ್ಬೇಕು ಇವಾಗ. ಬರ್ರಿ, ಇದೇ ಮನೆ ನೋಡ್ರಿ. ಇವಾಗ ಜೇನು ರಿಮೂವ್ ಮಾಡದೆ ಅಕ್ಕರ.
ಇವಾಗ ಜೇನ್ ರಿಮೂವ್ ಮಾಡಕ್ ಬಂದಿನ್ರಿ ಅಕ್ಕರ. ಕದೆ ತೆಗೀರಿ ಅಕ್ಕರ. ಇವಾಗ ನಾ ಜೇನು ರಿಮೂವ್ ಮಾಡ್ತೇನ್ರಿ ಇವಾಗ. ಬೇನ ಗಿಡದಲ್ಲಿ ಇವಾಗ ಜೇನ್ ಐತೆ ಅಂತ ಮನೆಯಲ್ಲಿ ತೊಂದರೆ ಕೊಡಕುಂತೈತೆ ಅಂತ, ಅದು ಸಲುವಾಗಿ ನಾನು ಈ ಜೇನನ್ನ ರಿಮೂವ್ ಮಾಡಕೊಂತೀನಿ. ಬರ್ರಿ ಮೇಲುಗಡೆ ಹತ್ತನ ಇವಾಗ ಬೇನ ಗಿಡನ. ಇವಾಗ ಮ್ಯಾಲೆ ಬೇನ ಗಿಡ ಹತ್ಬೇಕು. ಬೇನ ಗಿಡ ಹತ್ತಿ ಇವಾಗ ಜೇನ್ ರಿಮೂವ್ ಮಾಡಬೇಕು. ಬರ್ರಿ ಬೇನ ಗಿಡ ಹತ್ತಿ ನೋಡ್ರಿ ಇವಾಗ. ನೋಡ್ರಿ ಇವಾಗ ಇದನ್ನ ಜೇನ್ ರಿಮೂವ್ ಮಾಡಕೊಂತೀನಿ. ಇವಾಗ ಜೇನ್ ರಿಮೂವ್ ಮಾಡ್ಬೇಕು. ಇವಾಗ ಇದನ್ನ ತೊಂದ್ರೆ ಆಗಾಕುಂತೈತೆ, ಅದ್ರ ಸಲುವಾಗಿ ನಾನು ಜೇನ್ ರಿಮೂವ್ ಮಾಡಕೊಂತೀನಿ ಇವಾಗ. ಸವಿ ಸವಿ ಜೇನು ತುಪ್ಪ ಬಿಡಿಸೇ ಬಿಟ್ಟೆ ಗೆಳೆಯರೇ. ನಿಂತು ಬೇನೆ ಗಿಡ ಮೇಲೆ ಜೇನು ಬಿಡ್ತಿದ್ ನೋಡ್ರಿ. ಬಹಳ ಹುಳುಗಳು ತೊಂದರೆ ಕೊಡಕುಂತಿದ್ವಂತ, ಅದ್ರ ಸಲುವಾಗಿ ನಾನು ಈ ಜೇನನ್ನ ರಿಮೂವ್ ಮಾಡ್ಬಿಟ್ಟು ನೋಡ್ರಿ. ನೋಡ್ರಿ ಹೆಂಗೈತಿ ತುಪ್ಪ ಬಾಳ ಐತಿ. ಬರ್ರಿ ಹೋಗೊಂಬರ್ರಿ, ತುಪ್ಪ ಸೋಸನ್ ಬರ್ರಿ. ಇವಾಗ ಇದ್ರಲ್ಲಿ ರಿಬಿಯಲ್ಲಿ ಇವಾಗ ತುಪ್ಪ ಸೋಸೆ ಬಿಡೋಣ. ಇವಾಗ ರಿಬಿ ಇದು ಕಾಟನ್ ರಿಬಿ ಇದ್ರ ಸೋಸೆ ಬಿಡೋಣ ಇವಾಗ ತುಪ್ಪನ. ಹ್ಮ್ ಸವಿ ಸವಿ ತುಪ್ಪ. ಒಂದು ಸ್ಪೂನ್ ಇಸ್ಕೊಂಬ ಪ್ರಕೃತಿ. ಸ್ಪೂನ್ ಇಲ್ಲ ಅಂದ್ರೆ ಗಾವತ್ತೆ ಇದ್ರ, ಮತ್ತೆ ಕೈಲಾದ್ರೆ ಬಹಳ ಇದಾಗುತ್ತೆ. ಹ್ಮ್ ಸ್ಪೂನ್ ಐತಿ ಇವಾಗ. ಎಲ್ಲ ಇದನ್ನ ಇದು ಇದಕ್ ಸೋಸಿ ಮಾಡ್ಬೇಕು. ಮನೇಲಿ ತೊಂದರೆ ಕೊಡಕ್ ಕುಂತಿದ್ದೆವು, ಮತ್ತೆ ಬಹಳ ಹುಳ ಕಡೆ ಕುಂತಿದ್ದೆವು. ಅದಕ್ಕ ಜನ ರಿಮೂವ್ ಮಾಡೀನಿ. ಅವ್ರಿಗೂ ಸ್ವಲ್ಪ ತುಪ್ಪ ಕೊಟ್ಟು ನಾನು ಸ್ವಲ್ಪ ವಾಟದಾಗ ಇವಾಗ ತುಪ್ಪ ತಗೊಂಡ್ ಹೊಂಟೀನಿ. ಬರ್ರಿ ಹೋಗೋಣ ಬರ್ರಿ, ಮನೆಗೆ ಹೋಗೋಣ ಬರ್ರಿ. ಮತ್ತೆ ಮನೆಗೆ ಹೋಗಿ ಅಂದ್ರೆ ತುಪ್ಪ ಟೇಸ್ಟ್ ಮಾಡ್ರಿ ಹೆಂಗೈತೆ ಅಂತ ಅದು ನಿಮ್ಗೆ ಹೇಳ್ತೀನಿ. ಬರ್ರಿ ಹೋಗೋಣ ಬರ್ರಿ. ನಮ್ಮ ಅಮ್ಮ ಬ್ಯಾಳಿ ಹೊಡ್ಯಕ್ ಕುಂತಾಳ, ನೋಡೋಣ ಬರ್ರಿ. ಯಮ್ಮ ಆರಾಮದಿ ಇಲ್ಲ? ಹಾ ಆರಾಮದೀನಿ. ಮತ್ತೇನ್ ಸಮಾಚಾರ? ಆ ಊಟ ಆಯ್ತಿಲ್ಲ? ಊಟ ಆಯ್ತು. ನಾನು ಇಲ್ಲಿ ಜೇನು ರಿಮೂವ್ ಮಾಡಕ್ ಹೋಗಿದ್ದೆ, ಮನೆಯಲ್ಲಿ ತೊಂದರೆ ಕೊಡಕ್ ಕುಂತಿತ್ತ ಜೇನ. ಅದ್ರ ಸಲುವಾಗಿ ನಾನು ಜೇನನ ರಿಮೂವ್ ಹೋಗೋಣ ಅಮ್ಮ, ಮನೆಗೆ ಮತ್ತೆ ಬರ್ತೀನಿ ಅಂತ ಮತ್ತೆ ಸಿಗ್ತೀನಿ. ಓಕೆ ಬಾಯ್ ಅಮ್ಮ. ಆಯ್ ಋಷಿ, ಆಯ್ ಆಯ್. ಆರಾಮಲ್ಲ? ಆರಾಮ ಆರಾಮದಿಯಲ್ಲ?
ಹ್ಞೂ ಅನ್ ಹ್ಞೂ ಅನ್
ಊಟ ಮಾಡಿದಿಲ್ಲ?
ಹ್ಞೂ ಅನ್ ಹ್ಞೂ ಅನ್ನ.
ಊಟ ಬಾಯ್ ಮಾಡ್ಬಿಡಿ ಅದ್ರಾಗ.
ಬಾಯ್ ಮಾಡ್.
ಬಾಯ್ ಬಾಯ್, ಮತ್ತೆ ಸಿಗೋಣ. ಬಾಯ್ ಬಾಯ್. ಟೇಸ್ಟ್ ಮಾಡ್ತಾರಂತ ನಮ್ ಸರು ಟೇಸ್ಟ್ ಮಾಡ್ಸೋರು ಹೆಂಗೈತೆ ಅಂತ ನೋಡಿ. ಹ್ಮ್ ಹೆಂಗೈತಿ ಟೇಸ್ಟ್ ಮಾಡ್ರಿ ಸರ.
ಹೆಂಗಿದ್ರಿ ಸರ್ ತುಪ್ಪ?
ಅಡ್ಡಿಯಿಲ್ಲ, ಸೂಪರ್ ಆಗೈತಿ.
ಸೂಪರ್ ಆಗೈತೆ ಸರ, ಚಲೋ ಐತೆ ಸರ.
ಹ್ಞೂ ಹ್ಞೂ ಅಡ್ಡಿಯಿಲ್ಲ.
ಹ್ಞೂ ಸರ್. ಇಲ್ಲಿ ಮತ್ತೆ ಇಲ್ಲಿ ತುಪ್ಪ ಐತೆ ತಿರ್ಗು ಸರ, ಅವ್ರಿಗೆ ಟೇಸ್ಟ್ ಮಾಡ್ತೇನೆ ರೀ ಹೆಂಗೈತೆ ಅಂತ. ಇವಾಗ ನಮ್ಮ ಅವರಿಗೆ ತುಪ್ಪ ಟೇಸ್ಟ್ ಮಾಡ್ತೀನಿ. ಇವಾಗ ನೋಡೋಣ್ರಿ, ತುಪ್ಪ ಟೇಸ್ಟ್ ಮಾಡ್ತೀನಿ ನಮ್ಮ ಅವರಿಗೆ. ಇವಾಗ ಅವ್ರಿಗೆ ತುಪ್ಪ ಅಂದ್ರೆ ಭಾಳ ಇಷ್ಟ ಅಂತ. ಇವಾಗ ನೋಡ್ರಿ, ಇವ್ರ ಇವ್ರವ್ರಿ ನಮ್ಮ ಅವರು ಈಗ ತುಪ್ಪ ಟೇಸ್ಟ್ ಮಾಡ್ತಾರಂತ. ತುಪ್ಪ ಹ್ಞೂ ತುಪ್ಪ ಟೇಸ್ಟ್ ಮಾಡ್ರಿ.
ಸಿಹಿ ಸಿಹಿ ತುಪ್ಪ. ಸರಿ ಸರಿ, ಒಂಥರ ಹಾಕೊಂಡಿನಿ, ಅದಕ್ಕೆ ಹಾಕೊಂಡ ಈಗ.
ಹ್ಞೂ ರೀ, ಅಡ್ಗೆಲಿ ಹಾಕೊಂಡ್ರಂತ ಬಾಯಾಗ.
ಬಟ್ಟೆ ಹಾಕಿ.
ಅದ್ರ ಸಂಬಂಧ ಇವಾಗ ಒಂದ್ ಇದನ್ನ ಮ- ಇದು ಮಾಡ್ತಾರಂತ ನೋಡ್ರಿ ಅಂತ ತಿಳ್ಕೊಡ್ರಿ. ಸ್ವಲ್ಪ ತುಪ್ಪ ಕೊಡೋಣ.
ಹ್ಞೂ ಎಲ್ಲಿ ಬಿಡ್ಸಿ ಬಂದೇನ?
ನಾ ಇಲ್ಲೇ ರೀ, ನಮ್ಮ ಅವ್ರ ಮನೆ ರೀ, ಎತ್ತಿ ಮನಿ.
ಹ್ಞೂ ಹ್ಞೂ
ಅವ್ರ ಬೇನೆ ಗಿಡದಾಗೈತ್ರಿ. ಅವ್ರಿಗೆ ತೊಂದರೆ ಜನಗಳಿಗೆ ಕೊಡಕ್ ಕುಂತಿದ್ವಿ ರೀ.
ಹ್ಞೂ
ಅರ್ಬಿ ಹೋಗುವಾಗ ಕುಳ ಕಡಿತಿದ್ವು. ಅದ್ರ ಸಲುವಾಗಿ ನಾನು ಜನನ ರಿಮೂವ್ ಮಾಡಿದ್ರಿ.
ಹೌದು ಹೌದು, ಕಟ್ಟಿದ್ದವು. ಹ್ಞೂ
ತುಪ್ಪ ಹಾಕನ್ರಿ ಗಾಸ್ನಾಗ.
ಹ್ಞೂ ಹಾಕ್ರಿ.
ಹ್ಞೂ ರೀ.
ಹ್ಞೂ ಅವ್ರಿಗೆ ಕಾಣಲ್ರ.
ಏನ್ರಿ?
ಹ್ಞೂ ಸಾಕು ಸಾಕು ಪಾಪ. ಹ್ಞೂ ಸವಿ ಸವಿ ತುಪ್ಪ ಭಾರಿ ಚಲೋ ಐತಿ.
ಹ್ಞೂ ರೀ. ಹ್ಞೂ ಹೋಗೋಣ ಅಮ್ಮವ್ರ, ಮತ್ತೆ ಬರ್ತೀನಿ.
ಬಾಯ್ ಹಾಯ್ ಅನ್ನೋದು.
ಹ್ಞೂ ಹ್ಞೂ ರೀ.
ಹಾಂ.
ಮತ್ತೆ ಇಲ್ಲೇ ತುಪ್ಪ ಸೇಟ್ ಮಾಡಿ. ಹಾಯ್ ಗೆಳೆಯ, ಹಾಯ್ ಗೆಳೆಯ, ಆರಾಮದಿಲ್ಲಪ್ಪ?
ರಘುವಣ, ಏನಣ್ಣ? ಆರಾಮ ಏನಣ್ಣ?
ಮತ್ತೇನ್ ಸಮಾಚಾರ?
ಏನ ತಂದಿಯಲ್ಲ?
ಜೇನುತುಪ್ಪ, ಸರಿ ಸರಿ, ಜೇನುತುಪ್ಪ ಟೇಸ್ಟ್ ಮಾಡ್ತೀಯಾ?
ಟೇಸ್ಟ್ ಹ್ಞೂ ಅಣ್ಣ.
ಹ್ಞೂ ತಗೋಪ್ಪ, ಸರಿ ಸರಿ, ಜೇನುತುಪ್ಪ ಟೇಸ್ಟ್ ಮಾಡ. ಹ್ಞೂ, ಹೆಂಗೈತಿ?
ಸಾಕು ಸಾಕು ಸಾಕು.
ಟೇಸ್ಟ್ ಮಾಡಿ, ಹೆಂಗೈತಿ ತುಪ್ಪ?
ಹಾಂ, ಚಲೋ ಐತಣ್ಣ.
ಹಾಂ, ಚಲೋ ಐತೆ, ಸೂಪರ್ ಐತೆ.
ಸೂಪರ್ ಸೂಪರ್ ಐತಣ್ಣ.
ಬಾ, ನಾನು ನಿನಗೆ ತುಪ್ಪ ಟೇಸ್ಟ್ ಮಾಡ್ತೀಯ?
ಕಲಾಪಣ, ನೀವೊಂದು ಟೇಸ್ಟ್ ಮಾಡ್ರಿ. ಕೆಲಸ ಮಾಡಕತ್ತೀನಿ.
ಹ್ಞೂ, ತುಪ್ಪ ಟೇಸ್ಟ್ ಮಾಡೋಣ. ಹ್ಞೂ, ಹೆಂಗೈತೆ ಅಂತ ನೋಡೋಣ. ಚಲೋ ಐತೆನಾ? ಹಾಂ, ಹೋಗೋಣಪ್ಪ ಗೆಳೆಯ, ಮತ್ತೆ ಸಿಗೋಣ.
ಬಾಯ್ ಬಾಯ್, ಆಯ್ತು, ಸಿಗೋಣ.
ಓಕೆ, ಗೆಳೆಯರಿಗೆ ಎಲ್ಲರಿಗೆ ತುಪ್ಪ ಟೇಸ್ಟ್ ಮಾಡ್ತಿದ್ಯಾ, ಖುಷಿ ಆದ್ರು ಅವರು. ಮತ್ತೆ ಹೋಗೋಣ ಬರ್ರಿ ಮನೆಗೆ. ಮತ್ತೇನಂತೀರಿ? ಎಲ್ಲಾರು ಆರಾಮಿದ್ರಿಲ್ಲಪ್ಪ? ಮತ್ತೇನ್ ಸಮಾಚಾರ? ಹೋಗೋಣ ಬರ್ರಿ ಬರ್ರಿ ಬರ್ರಿ. ಒಬ್ರು ಮಾವರ ಕರಿಯಕ್ ಒಂಥರ ಮಾವ.
ಹಾ, ಇವ್ರು ನಮ್ಮ ಮಳ್ಯಾರ ನೋಡ್ರಿ.
ಆ?
ಹ್ಮ್.
ಮತ್ತೇನಂತ ಮಾವ?
ಮತ್ತೇನಿಲ್ಲ ಈಗ.
ಆ?
ಮತ್ತೇನಿಲ್ಲ.
ಆರ- ಆರಾಮಿದ್ದೀರಲ್ಲ ಮಾವರ?
ಹ್ಮ್, ಆರಾಮದಿ.
ಮತ್ತೇನಂತೀರಿ?
ಮತ್ತೇನಿಲ್ಲ.
ಊಟ ಮಾಡಿದಿಲ್ಲ?
ಹ್ಮ್.
ನಮ್ಮ ಮನೆಗೆ ಹೊಂಟಿನಿ, ಮತ್ತೆ ಬರ್ತೀನಂತೆ. ಹೋಗೋಣ ಮಾವ. ನಿಂತು ಜೇನು ರೂಮ್ ಮಾಡಿ ನಮ್ಮ ಮನೆಗ್ ಬಂದ್ಬಿಟ್ಟು ನೋಡ್ರಿ, ಪಾಕಿಲ ಇತ್ತು ಜೇನುತುಪ್ಪ. ಅವ್ರಿಗೆ ಸ್ವಲ್ಪ ಜೇನುತುಪ್ಪ ಕೊಟ್ಟು ನಾನು ಸ್ವಲ್ಪ ವಾಟದಲ್ಲ ಜೇನುತುಪ್ಪ ತಗೊಂಡ್ ಬಂದಿನಿ. ಇವಾಗ ಜೇನುತುಪ್ಪ ಟೇಸ್ಟ್ ಮಾಡ್ತೀನಿ ಹೆಂಗೈತೆ ಅಂತ. ಹ್ಮ್ ಜೇನುತುಪ್ಪ ಎಷ್ಟು ಶುಭಿ ಆಗಿದೆ, ಸೂಪರ್ ಸೂಪರ್. ಜೇನು ಎದ್ರ ಸಂಬಂಧ ರಿಮೂವ್ ಮಾಡೋದನ್ನಂದ್ರೆ, ಜೇನು ಹುಳಗಳು ಮನೆಯಲ್ಲಿ ತೊಂದರೆ ಕೊಡುತ್ತಿದ್ವು ಅಂತ. ಮತ್ತೆ ಬೇನಗಿಡದಂತಲೇ ಇತ್ತದ ಜೇನು. ಅವರು ಅರ್ಬಿ ಅಲ್ಲೇ ಹೋಗ್ತಿದ್ರು, ಅವರಿಗೆ ಕಡ್ದಿದ್ದು ಅಂತ ಜೇನು ಹುಳಗಳು. ಅದಕ್ಕೆ ನಾನು ಜೇನನ್ನ ರಿಮೂವ್ ಮಾಡಿದ್ದೇನು. ನಿಮಗೆ ಜೇನಿಲಿಂತ ತೊಂದರೆ ಆದ್ರೆ ನನಗ ಇನ್ಸ್ಟಾಗ್ರಾಮ್ನಾಗ ಡಿ ಎಂ ಮಾಡಿ, ನಾನು ನಿಮ್ಮೂರಿಗೆ ಬಂದು ಜೇನನ್ನ ರಿಮೂವ್ ಮಾಡಿ ಕೊಡ್ತೀನಿ.
ಎಲ್ಲರೂ ನನ್ನ youtube channel ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಎಲ್ಲರಿಗೂ ಸಿಗ್ತೀನಂತ. ಟಾಟಾ, ಬಾಯ್ ಬಾಯ್.